ಕೈ ಬಿಡಬೇಕು ಅಂತೇಳಿ ಒತ್ತಾಯ ಮಾಡುವಂಥ ವಿಷಯದ ಮೇಲೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಗೆಜ್ಜಲಗೆರೆ ಗ್ರಾಮ ಐತಿಹಾಸಿಕ ಇತಿಹಾಸವನ್ನು ಹೊಂದಿರುವಂಥ ಗ್ರಾಮ. ಗೋಲಿಬಾರ್ ಅಥವಾ ಚಳವಳಿ, ಹೋರಾಟ, ಸಾಮಾಜಿಕ ಸಮಸ್ಯೆಗಳ ವಿರುದ್ಧ, ಹಾಗೆಯೇ ಒಗ್ಗಟ್ಟಾಗಿ, ಪಕ್ಷಾತೀತವಾಗಿ, ಸೌಹಾರ್ದವಾಗಿ ಯಾವತ್ತೂ ಕೂಡ ಆರೋಗ್ಯಕರವಾಗಿ ಇರುವಂಥ ಗ್ರಾಮ. ಹಾಗೇನೆ ಗೊರವನಹಳ್ಳಿ, ಸೋಮನಹಳ್ಳಿ, ಚಾಮನಹಳ್ಳಿ ಪಂಚಾಯತಿಗಳು ಕೂಡ ಹಾಗೇನೆ. ಈ ನಾಲ್ಕು ಗ್ರಾಮ ಪಂಚಾಯತಿಗಳನ್ನ ಮದ್ದೂರು ತಾಲೂಕಿನ ಶಾಸಕರಾದ ಉದಯರವರು ನಗರಸಭೆಗೆ ಸೇರಿಸಿರುವ ಕ್ರಮವನ್ನ ಕೈಗೊಂಡು ಏಕಾಏಕಿ ಅದನ್ನ ಪ್ರಕಟಿಸಿದ್ದಾರೆ. ಪುರಸಭೆಯಿಂದ ಪತ್ರ ಬಂದ ದಿನವೇ ನಾವು ಗ್ರಾಮದಲ್ಲಿ ಅದಕ್ಕೆ ವಿರೋಧ ವ್ಯಕ್ತ ಆಗಿದೆ. ಗ್ರಾಮಸ್ಥರೇ ಗ್ರಾಮ ಸಭೆಯನ್ನ ಕರೆದು ಸಂಪೂರ್ಣವಾಗಿ ವಿರೋಧ ಮಾಡಿ ಪಂಚಾಯಿತಿಗೆ ಪತ್ರ ಕೊಟ್ಟಿದ್ದಾಗಿದೆ. ಪಂಚಾಯತಿನಲ್ಲೂ ಕೂಡ ವಿರೋಧ ವ್ಯಕ್ತ ಆಗಿ ಮೂರ್ನಾಲ್ಕು ಬಾರಿ ತೀರ್ಮಾನ ಆಗಿದೆ. ಇದೆಲ್ಲದರ ನಡುವೆ ನಮಗೆ ಯಾವುದೇ ರೀತಿಯ ಡಿ ಪಿ ಆರ್ ಅನ್ನ ಪ್ರಕಟಿಸದೆ, ಅಂದ್ರೆ ಈಗ ಏನು ನಮ್ಮ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಏನ್ ಕೊಡಬೇಕಿತ್ತು ಅದನ್ನೂ ಕೊಟ್ಟಿಲ್ಲ, ಕಾರಣ ಕೊಟ್ಟಿಲ್ಲ, ಅಭಿಪ್ರಾಯ ತಕೊಂಡಿಲ್ಲ. ಸಾರ್ವಜನಿಕರ ಪ್ರಜೆಗಳ ಮೌಲ್ಯವೇ ಗಣನೆಗಿಟ್ಕೊಳ್ಳದೆ ಈ ನಿರ್ಧಾರಕ್ಕೆ ಬಂದಿರುವಂತ ಶಾಸಕರ ನಿಲುವನ್ನ ನಾವು ಮೊದಲಿಗೆ ತೀವ್ರವಾಗಿ ಖಂಡಿಸ್ತೀವಿ. ಈ ನಿಲುವು ಜನ ವಿರೋಧಿ, ಸಂವಿಧಾನ ವಿರೋಧಿ, ಪಂಚಾಯತ್ ರಾಜ್ ಕಾಯ್ದೆ ವಿರೋಧಿ. ಹಾಗಾಗಿ ನಾವು ಇದನ್ನ ಖಂಡಿಸ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾವು ತಮ್ಮ ಗಮನಕ್ಕೆ ತರುವಂತ ಕೆಲವು ವಿಷಯಗಳಿದೆ. ಒಂದು, ಪ್ರಜೆಗಳ ಪಂಚಾಯತ್ ರಾಜ್ ಹಕ್ಕಿನ ಮೂಲಕ ಚುನಾಯಿತರ ಆಗ್ಬೇಕಾಗಿರುವಂತ ಹಕ್ಕುಗಳನ್ನ ಕಸ್ಕೊಳ್ಳುವ ಮೂಲಕ ಕಣ್ಣಿಗೆ ಬಟ್ಟೆ ಕಟ್ಟಿಬಿಟ್ಟು ಇವರು ಅಭಿವೃದ್ಧಿ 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 ಅನ್ನುವಂಥ ಒಂದೇ ಒಂದು ಪದದ ಮಂತ್ರವನ್ನ ಪಠಿಸ್ತಾ ಜನರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ನಾವು ಈ ನಗರಸಭೆಗೆ ಸೇರೋದ್ರಿಂದ ಗ್ರಾಮದಲ್ಲಿ ಇರ್ತಕ್ಕಂಥ ಐದಾರು ಸಾವಿರ ಜನಸಂಖ್ಯೆ ಇದೆ. ಮೂಲಭೂತ ಸೌಕರ್ಯಗಳೆಲ್ಲವೂ ನಮ್ಮ ಪಂಚಾಯತಿನಲ್ಲಿ ಇದೆ. ನಮ್ಗೆ ಯಾವ ಸಮಸ್ಯೆನೂ ಇಲ್ಲ. ಈ ಮದ್ಯಪಾನದ ಅಂಗಡಿಗಳು ಹಳ್ಳಿಯಿಂದ ಆಚೆಗೆ ಹೋಗ್ಬೇಕು ಅನ್ನೋದನ್ನ ಬಿಟ್ರೆ ಉಳಿದಂಗೆ ನಮ್ಗೆ ಇನ್ಯಾವ ಸೌಲಭ್ಯವೂ ಬೇಕಾಗಿಲ್ಲ. ತಿಂಗ್ ಒಂದು ವರ್ಷಕ್ಕೆ ಒಂದು ಮುಕ್ಕಾಲು ಕೋಟಿಯಷ್ಟು ಹಣ ತೆರಿಗೆನಲ್ಲಿ ಬರುತ್ತೆ. ಹಸಿರು ವಲಯ ಸಂಪೂರ್ಣವಾಗಿ ಕೃಷಿ ಹೈನುಗಾರಿಕೆಯಿಂದ ಸಂಪತ್ಭರಿತವಾಗಿರುವಂಥ ಗ್ರಾಮ, ಸಮತಟ್ಟಾದ ಪ್ರದೇಶ, ಮೂರು ನಾಲ್ಕು ಕೈಗಾರಿಕೆಗಳಿದೆ, ಮೂವತ್ತು ಸಾವಿರ ಜನಕ್ಕೂ ಹೆಚ್ಚು ಜನ ಉದ್ಯೋಗ ಮಾಡ್ತಿದ್ದಾರೆ. ಇಷ್ಟೆಲ್ಲ ಇರುವಂಥ ಗ್ರಾಮದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಗೆಜ್ಜಲಗೆರೆ ಹಾಲು ಒಕ್ಕೂಟ ಇದೆ. ಹಾಲು ಒಕ್ಕೂಟದ್ದು ಒಂದು ಇತಿಹಾಸ. ಗೆಜ್ಜಲಗೆರೆ ಹಾಲು ಒಕ್ಕೂಟದ ಹೆಸರನ್ನ ಮಂಡ್ಯ ಹಾಲು ಒಕ್ಕೂಟ ಅಂತ ಹೇಳಿ ಮಾಡುವ ಸಂದರ್ಭದಲ್ಲಿ ಸ್ಥಳೀಯವಾದ ಉದ್ಯೋಗಸ್ಥರು ವಿರೋಧ ಮಾಡಿ ಗೆಜ್ಜಲಗೆರೆ ಅಂತಾನೇ ಬರಬೇಕು ಅಂತೇಳಿ ಹೋರಾಟ ಕೊಟ್ಟು ಹೆಸರು ತಕೊಂಡಿದ್ದು ನಾವು. ಗೋಲಿಬಾರಿಂದ ಗೆಜ್ಜಲಗೆರೆಗೊಂದು ಹೆಸರು ಬಂದಿದ್ದಾಯ್ತು. ಕರ್ನಾಟಕ ಸರ್ಕಾರವೇ ಗೆಜ್ಜಲಗೆರೆಯವರು ಕರೆ ಕೊಡ್ತಾರೆ, ನಿಲ್ಲಿ ಅಂದ್ರೆ ನಿಂತು ಹೋಗುವಂತ ಗ್ರಾಮ. ಇವತ್ತು ಆ ಗ್ರಾಮನ ಕೈಗಾರಿಕೆಯ ಒಂದು ಪ್ರದೇಶದ ಉದ್ದೇಶ, ಮತ್ತೆ ಮುಖ್ಯವಾಗಿ ನಗರೀಕರಣದ ಆಲೋಚನೆ, ನಗದೀಕರಣ ಮಾಡುವ ಆಲೋಚನೆ, ರಿಯಲ್ ಎಸ್ಟೇಟಿನ ಆಲೋಚನೆ ಇಲ್ಲಿ ಶಾಸಕರ ತಲೆಯಲ್ಲಿ ಸುಳಿದು ಈ ರೀತಿ ಅವರು ಅಭಿಪ್ರಾಯಕ್ಕೆ ಒಳಪಟ್ಟಿದ್ದಾರೆ. ಶಾಸಕರು ಅವರು ಯಾವ ಅನುಭವದ ಹಿನ್ನೆಲೆಯಿಂದ ಬಂದು ಅಲ್ಲಿ ಆಲೋಚನೆ ಮಾಡಿದಾರೋ, ಅವರ ಹಿನ್ನೆಲೆ ಏನು, ಅವರ ಸ್ವಭಾವ ಏನು, ಅವರ ದಿಕ್ಕೇನು, ನಮಗದೆಲ್ಲ ಏನು ಶಾಸಕರಾದ ನಂತರ ಅವಶ್ಯಕತೆ ಇಲ್ಲ, ಇರಲಿಲ್ಲ. ಆದರೆ ಇವತ್ತು ನಾವು ಕೇಳುವ ಪ್ರಜೆಗಳು ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸಿರುವಂಥವ್ರು. ಯಾರು ಯಾರು ಮತ ಕೊಟ್ಟರೋ ಕೊಟ್ಟಿಲ್ವೋ ಅದು ನಮಗೆ ಬೇಕಿಲ್ಲ. ಕೊಡದೇ ಇರೋರ್ಗು ಶಾಸಕರೇ, ಕೊಟ್ಟಿರೋರ್ಗು ಶಾಸಕರೇ. ಶಾಸಕರಾಗಿ ಏನು ಯೋಚನೆ ಮಾಡ್ಬೇಕಿತ್ತು ಇವರು? ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಅಬ್ದುಲ್ ನಜೀರ್ ಸಾಬ್ರವರ ಆಲೋಚನೆಗೆ, ಗಾಂಧಿಯವರು ಕಂಡ ಕನಸಿಗೆ ನೀರೆರೆದು ಇವ್ರದೇ ಆದ ಪಕ್ಷ ಕಾಂಗ್ರೆಸ್ಸು ತನ್ನ ಸಿದ್ಧಾಂತದ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಅಂಗೀಕರಿಸಿದೆ. ಈಗ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಚುನಾಯಿತ ಶಾಸಕರಾದ ಇವರು ಆ ಆಶಯನ್ನ ಮಣ್ಪಾಲ್ ಮಾಡ್ತಿದ್ದಾರೆ. ಪಂಚಾಯತ್